ಶ್ರೀ ಗುರುಭ್ಯೋ ನಮಃ. ತತ್ವ ಸುವಾಲಿಯ ಮುಂದಿನ ಚಿಂತನ ಕುಸುಮವಾಗಿ ಶ್ರೀ ಲಕ್ಷ್ಮೀದೇವಿಯ ಸ್ತುತಿಯನ್ನು ನೋಡೋಣ. ಶ್ರೀ ಭೂದುರ್ಗಾ ಸ್ತುತಿ ಅಂತ ಲಕ್ಷ್ಮೀದೇವಿಯ ಮೂರು ರೂಪಗಳ ಚಿಂತನೆಯ ಚಿಂತನೆಯೊಂದಿಗೆ ಈ ಸ್ತೋತ್ರವನ್ನು ದಾಸರು ಮಾಡಿದ್ದಾರೆ. ಶ್ರೀ ಭೂಮಿ ದುರ್ಗೆ ಮತ್ತೇಭೇಂದ್ರಗಮನೆ ಸ್ವರ್ಣಾಭಗಾತ್ರೆ ಸುಚರಿತ್ರೆ ಸುಚರಿತ್ರೆ ಶ್ರೀ ಪದ್ಮನಾಭನ್ನ ಜಾಯೆ ವರವೀಯೆ. ಶ್ರೀ ಭೂ ಮತ್ತು ದುರ್ಗಾರೂಪಳೆ ಮತ್ತೇಭೇಂದ್ರಗಮನೆ, ಒಳ್ಳೆ ಮತ್ತವಾದ ಮತ್ತವಾದ ಗಜದ ಗಜದಂತೆ ನಡಿಗೆಯುಳ್ಳವಳೆ, ಅಂದರೆ ಗಜಗಾಮಿನಿಯೇ, ಅಂತಹ ಗಾಂಭೀರ್ಯವಾದ ನಡಿಗೆಯನ್ನು ಉಳ್ಳವಳೆ. ಸ್ವರ್ಣಾಭಗಾತ್ರೆ, ಸ್ವರ್ಣದಂತೆ ಕಾಂತಿಯಿಂದ ಹೊಳೆಯುತ್ತಿರುವ ದೇಹವತ್ತ ದೇಹ ಸಿರಿಯನ್ನು ಹೊಂದಿರುವವಳೇ. ಸುಚರಿತ್ರೆ, ಉತ್ತಮವಾದ ಚರಿತ್ರೆಯನ್ನು ಹೊಂದಿರುವವಳೇ. ಶ್ರೀ ಪದ್ಮನಾಭನ್ನ ಜಾಯೆ, ಯಾರು ನೀನು? ಸಾಕ್ಷಾತ್ ಭಗವಂತನ ಪತ್ನಿ. ವರವೀಯೆ, ನೀ ನಮಗೆ ವರಗಳನ್ನು ದಯಪಾಲಿಸು ಅಂತ ಅವಳ ಸ್ವರೂಪದ ಸೂಕ್ಷ್ಮವಾದ ಚಿಂತನೆಯೊಂದಿಗೆ ಈ ಸ್ತೋತ್ರವನ್ನು ದಾಸರು ಪ್ರಾರಂಭ ಮಾಡ್ತಾರೆ. ಅಂದರೆ ಶ್ರೀ ಭೂಮಿ ದುರ್ಗಾ ರೂಪಗಳಿಂದ ಭಗವಂತನನ್ನು ನಿತ್ಯವಾಗಿ ಸೇವೆ ಮಾಡ್ತಿರೋ ಮತ್ತು ತ್ರಿಗುಣಗಳ ಅಭಿಮಾನಿಯಾಗಿರೋ ದೇವಿಯೇ, ನಿನ್ನಲ್ಲಿ ಯಾವುದೇ ಕಳಂಕ ಇಲ್ಲದೇ ಇದ್ದಂತಹ ಸುಂದರವಾದ ಶರೀರ, ಗಾಂಭೀರ್ಯ ಎಲ್ಲವನ್ನು ಹೊಂದಿದವಳೇ, ಭಗವಂತನ ನಿತ್ಯಾವಿಯೋಗಿನಿಯಾದ ಲಕ್ಷ್ಮೀದೇವಿಯೇ, ನಮಗೆ ರಕ್ಷಣೆ ಮಾಡು, ನಮಗೆ ವರಗಳನ್ನು ಕೊಡು ಅಂತ ಪ್ರಾರ್ಥನೆ. ತ್ರಿಗುಣಾಭಿಮಾನಿ ಎನ್ನವ ಗುಣದ ರಾಶಿಗಳ ಬಗೆಯದಲೆ ಕಾಯೆ ವರವೀಯೆ ವರವೀಯ ನಿನ್ನ ಪದಯುಗಳಕ್ಕೆ ನಮಿಪೆ ಜಗದಂಬೆ. ಮೊದಲನೇ ಪದ್ಯದಲ್ಲೇ ಸೂಚನೆ ಮಾಡಿದಾಗೆ ಮೂರು ರೂಪಗಳಿಂದ ಮೂರು ಗುಣಗಳಿಗೆ ಅಭಿಮಾನಿಯವಳು, ಸಾಕ್ಷಾತ್ ಚಿತ್ ಪ್ರಕೃತಿಗೆ ಅಭಿಮಾನಿ. ಹಾಗಾಗಿ ಈ ಜಗತ್ತಿನ ಎಲ್ಲ ಚರಾಚರ ಪ್ರಪಂಚದ ಒಡೆಯಳವಳು. ಅಂಥದ್ರಲ್ಲಿ ತ್ರಿಗುಣಗಳು ಸತ್ವಗುಣ, ರಜೋಗುಣ, ತಮೋಗುಣಗಳನ್ನು ತನ್ನ ಮೂರು ರೂಪಗಳಿಂದ ಶ್ರೀ, ಭೂ ಮತ್ತು ದುರ್ಗಾ ರೂಪಗಳಿಂದ ನಿಯಂತ್ರಿಸುತ್ತಿರುವವಳು ತ್ರಿಗುಣಾಭಿಮಾನಿಯವಳು. ನೀನು ಎನ್ನವಗುಣದ ರಾಶಿಗಳ ಬಗೆಯದಲ್ಲೇ, ಇಂತಹ ಎಲ್ಲ ಗುಣಗಳ ಅಭಿಮಾನಿಯಾದ ನೀನು ನನ್ನಲ್ಲಿರೋ ದೋಷಗಳನ್ನು, ಅವಗುಣಗಳ ರಾಶಿಯನ್ನು ಪರಿಗಣಿಸದೆ ನನ್ನನ್ನು ರಕ್ಷಣೆ ಮಾಡು. ವರವೀಯ ನಿನ್ನ ಪದಯುಗಳಕ್ಕೆ ನಮಿಪೆ ಜಗದಂಬೆ. ಹೀಗೆ ಇಡೀ ಜಗತ್ತಿನ ತಾಯಿಯಾದ ನೀನು, ಇಡೀ ಜಗತ್ತನ್ನು ಭಗವಂತನ ಆಜ್ಞೆಯಿಂದ ಸೃಷ್ಟಿ ಮಾಡುವವಳಾದ ನೀನು ನನ್ನನ್ನು ರಕ್ಷಣೆ ಮಾಡು ಅಂತ ನಿನ್ನ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ ದಾಸರು. ದರಹಸಿತವದನ ಸುಂದರಿ ಕಮಲ ಸದನೆ ನಿರ್ಜರ ಸಿದ್ಧಗೀತೆ ವಿಧಿಮಾತೆ ವಿಧಿಮಾತೆ ಲೋಕ ಸುಂದರಿಯ ನೀನೋಡೆ ದಯಮಾಡೆ. ಒಳ್ಳೆ ಅರಳಿದ ಕೆಂದಾವರೆಯಂತಹ ಒಳ್ಳೆಯ ನಗುವನ್ನು ಹೊಂದಿರುವ ಸುಂದರವಾದ ವದನಕ್ಕೆ ಒಡೆಯಳಾದ ನೀನು ಕಮಲ ಸದನೆ ಪದ್ಮಾಲಯೆ ಅಂತಹವಳು ನಿರ್ಜರ ಸಿದ್ಧಗೇತೆ, ಎಲ್ಲ ನಿರ್ಜರರು, ಎಲ್ಲ ದೇವತೆಗಳು, ಸಿದ್ಧರು, ಸಾಧ್ಯರು, ಗಂಧರ್ವರು ಎಲ್ಲರಿಂದ ಸ್ತೋತ್ರಕ್ಕೆ ಪಾತ್ರಳಾದವಳೆ ವಿಧಿಮಾತೆ, ಸಾಕ್ಷಾತ್ ಬ್ರಹ್ಮದೇವನ ತಾಯಿಯೇ, ಲೋಕಸುಂದರಿಯೇ, ಲೋಕಕ್ಕೆ ಅತಿ ವಿಲಕ್ಷಣವಾದ ಸೌಂದರ್ಯವನ್ನು ಹೊಂದಿರುವಳು. ಅಂದ್ರೇನು, ಈ ಪ್ರಾಕೃತ ಗುಣಗಳ ಒಂದು ಬಂಧನಕ್ಕೆ ಒಳಗಾಗಿಲ್ಲ, ಆದ್ರಿಂದ ಅವಳದು ಲೋಕಕ್ಕೆ ಮೀರಿದ ಸೌಂದರ್ಯ. ಅದಕ್ಕೆ ಲೋಕಸುಂದರಿ ಅಂದರೆ ಈ ಲೋಕದಲ್ಲಿ ಎಲ್ಲೂ ಕಾಣಸಿಗದ. ಯಾಕೆಂದರೆ ಈ ಲೋಕದ ದೋಷಗಳಿಗೆ ಕಾರಣವಾದ ಸತ್ವಾದಿ ಗುಣಗಳಿಂದ ಬಾಧೆಗೆ ಒಳಗಾಗದವಳೆ, ಅಂತಹ ವಿಲಕ್ಷಣವಾದ ಸೌಂದರ್ಯವನ್ನು ಹೊಂದಿರುವವಳೇ ನೀ ನೋಡೆ ದಯಮಾಡೆ. ನೀನು ನಮ್ಮ ಕಡೆ ನೋಡು ಅಂದ್ರೇನು, ನಿನ್ನ ಕಾರುಣ್ಯ ನಮ್ಮ ಮೇಲಿರಲಿ, ನಿನ್ನ ಕಟಾಕ್ಷ ಅನ್ನೋದು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ದಾಸರು ಪ್ರಾರ್ಥನೆ ಮಾಡ್ತಾರೆ. ಪ್ರಳಯ ಕಾಲಧಿಪತಿಯು ಮಲಗಬೇಕೆಂದೆನುತ ವಟದೆಲೆಯಾಗಿ ಹರಿಯ ಒಲಿಸೀದಿ ಒಲಿಸೀದಿ ಜಗದ ಮಂಗಳ ದೇವಿ ನಮಗೆ ದಯವಾಗೆ. ಭಗವಂತನ ಸಾಕ್ಷಾತ್ ಉಪಾಸನೆಯನ್ನು ಎಲ್ಲ ರೂಪಗಳಿಂದ ಮಾಡುವ ಮಹಾಭಾಗ್ಯ ಲಕ್ಷ್ಮೀ ದೇವಿದು. ಅದನ್ನು ನಾವೆಲ್ಲ ಕೇಳಿದ್ದೀವಿ. ಅನವರತ ಭಗವಂತನನ್ನು ಸರ್ವರೂಪದಲ್ಲಿ ಇದ್ದು ಸೇವೆ ಮಾಡೋ ಭಾಗ್ಯ ಲಕ್ಷ್ಮೀ ದೇವಿಗೆ ಮಾತ್ರ ಇರೋದು. ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗುವಾಗ ಹಲವು ಆಭರಣಗಳು ಜಲವೂ ಆಗಿ ಜಾಣತನದಿ ಮರುಳು ಮಾಡಿಕೊಂಡೆಯಲ್ಲೇ ಅಂತ ದಾಸರೇ ಹೇಳ್ತಾರಲ್ವ, ಹಾಗೆ ಸಾಕ್ಷಾತ್ ವಟದೆಲೆಯಾಗಿಯೂ ಅವಳೇ ಇದ್ದು, ಜಲವೂ ಅವಳೇ ಆಗಿ ಇದ್ದು, ಆ ತಮೋ ರೂಪದಲ್ಲೂ ಆವರಗಳಾಗಿದ್ದು ತನ್ನ ಶ್ರೀ ಭೂ ದುರ್ಗಾ ರೂಪಗಳಿಂದ ಪ್ರಳಯ ಕಾಲದಲ್ಲೂ ಭಗವಂತನನ್ನು ನಿತ್ಯವಾಗಿ ಸೇವೆ ಮಾಡ್ತಾ ಅಲ್ಲಿಯೂ ಕೂಡ ನಿರಂತರವಾಗಿ ಅವನ ಗುಣಚಿಂತನೆಯನ್ನು ಮಾಡ್ತಾ ಇರೋ ಮಹಾಭಾಗ್ಯ ಇರೋದು ಲಕ್ಷ್ಮೀ ದೇವಿಗೆ ಮಾತ್ರ. ಹಾಗಾಗಿ ಆ ಒಂದು ಗುಣವನ್ನು ಇಲ್ಲಿ ಸ್ಮರಣೆ ಮಾಡ್ತಾರೆ. ಹಾಗೆ ಯಾರಿಗೂ ಆ ಒಂದು ಭಾಗ್ಯ ಭಗವಂತ ಕೊಟ್ಟಿಲ್ಲ, ಹಾಗೂ ಕೂಡ ನಿರಂತರ ಭಗವಂತನ ಗುಣಚಿಂತನೆಯನ್ನು ಗುಣಚಿಂತನೆಯೊಂದಿಗೆ ಅವನ ಸೇವೆ ಮಾಡ್ತಾ ಇರ್ತಾಳೆ ಅನ್ನೋದನ್ನು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಹೀಗೆ ಒಲಿಸೀದಿ ಜಗದ ಮಂಗಳ ದೇವಿ ನಮಗೆ ದಯವಾಗೆ, ಹೀಗೆ ಭಗವಂತನನ್ನು ನಿರಂತರವಾಗಿ ಒಲಿಸ್ತಾ ಇರುವ ನೀನು ನಮಗೆ ಮಂಗಳವನ್ನು ಕೊಟ್ಟು ರಕ್ಷಣೆ ಮಾಡು, ಕಾರುಣ್ಯವನ್ನು ನೀಡು ಅಂಥೇಳಿ ಪ್ರಾರ್ಥನೆ. ತಂತುಪಟದಂತದ ತಂತುಪಟದಂತೆ ಜಗದಂತರ್ಬಹಿರದಲ್ಲಿ ಕಾಂತನೊಡಗೂಡಿ ನೆಲೆಸಿರ್ಪೆ ನೆಲೆಸಿರ್ಪೆ ನೀನೆನ್ನ ಅಂತರಂಗದಲ್ಲಿ ನೆಲೆಗೊಳ್ಳೆ.
ಇಲ್ಲಿ ಒಟ್ಟಿನಲ್ಲಿ ಮೊದಲೇ ಅವರು ಸೂಚನೆ ಕೊಟ್ಟಂತೆ ಶ್ರೀ ಭೂದುರ್ಗಾ ರೂಪಗಳ ವ್ಯಾಪ್ತತ್ವವನ್ನು ಹೇಳ್ತಾ ಇದ್ದಾರೆ. ಆ ರೀತಿಯಲ್ಲಿ ಭಗವಂತನ ಸೇವೆಯ, ಅವಳು ಮಾಡುವ ವಿಶಿಷ್ಟ ಸೇವೆಯನ್ನು ನಮಗೆ ದಾಸರು ಚಿಂತನೆಗೆ ತಂದುಕೊಡ್ತಾ ಇದ್ದಾರೆ. ತಂತು ಪಟದಂತೆ ಪ್ರಳಯ ಕಾಲದಲ್ಲಂತೂ ಈ ರೀತಿಯಲ್ಲಿ ಎಲ್ಲ ಕಡೆ ಅವಳೇ ವ್ಯಾಪ್ತಳಾಗಿದ್ಲು. ಇನ್ನು ಸೃಷ್ಟಿಕಾಲದಲ್ಲೂ ಕೂಡ ತಂತು ಪಟದಂತೆ ಹಾಸು ಹೊಕ್ಕಾಗಿ ಒಂದು ಬಟ್ಟೆಯಲ್ಲಿ ಎಲ್ಲ ತಂತುಗಳು ಹೇಗೆ ನೇಯ್ಕೊಂಡಿರ್ತಾವೋ ಹಾಗೆ ಭಗವಂತನ ಸರ್ವ ರೂಪಗಳ ಜೊತೆ ತನ್ನ ಒಂದು ರೂಪವನ್ನು ಸೇರಿಕೊಂಡು ಇಡೀ ಜಗದ್ವ್ಯಾಪಾರವನ್ನು ತಾನು ಭಗವಂತನೊಡಗೂಡಿ ಮಾಡ್ತಾ ಇದ್ದಾಳೆ. ಅಂಥ ವಿಶಿಷ್ಟ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಜಗದಂತರ್ಬಹಿರದಲ್ಲಿ, ಜಗತ್ತಿನ ಒಳಗೆ ಅಂದರೆ ಬ್ರಹ್ಮಾಂಡ ಸೃಷ್ಟಿಯಾದ ಮೇಲೆ ಬ್ರಹ್ಮಾಂಡದ ಒಳಗೆ, ಬ್ರಹ್ಮಾಂಡದ ಹೊರಗೂ ಕೂಡ ಪ್ರಳಯ ಕಾಲದಲ್ಲಿ, ಸೃಷ್ಟಿ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಪ್ರತಿ ಕ್ಷಣದಲ್ಲೂ ಭಗವಂತನ ಜೊತೆಗಿದ್ದು ಭಗವಂತನ ಜೊತೆಗೆ ತನ್ನ ಒಂದು ರೂಪವನ್ನು ತಗೊಂಡು ಈ ವಿಶಿಷ್ಟವಾದ ಕಾರ್ಯವನ್ನು, ಜಗದ್ ವ್ಯಾಪಾರವನ್ನು ಲಕ್ಷ್ಮೀದೇವಿ ಮಾಡ್ತಾ ಇದ್ದಾಳೆ. ಈ ಎಲ್ಲ ಅಂದರೆ ನಾವು ಲಕ್ಷ್ಮೀದೇವಿಯನ್ನು ಏನೋ ಒಂದು ಸಂಪತ್ತಿಗೆ ಅಭಿಮಾನಿನಿ, ಅವ್ಯಕ್ತ ತತ್ವಾಭಿಮಾನಿನಿ ಅಂತ ಕೇಳಿಬಿಡೋದಲ್ಲ, ಅವಳ ಮಹಾ ಸಾಮರ್ಥ್ಯದ ಚಿಂತನೆ ನಮಗೆ ಬರಬೇಕು. ಹಾಗಾದಾಗ ಅವಳು ನಿಜವಾಗ್ಲೂ ನಮಗೆ ದಯ ಆಗ್ತಾಳೆ. ಯಾಕೆಂದರೆ ಅವಳೇ ಕೊಡಬೇಕು ನಮಗೆ ಈ ಜ್ಞಾನ. ಈ ಜ್ಞಾನದ ಸೌಭಾಗ್ಯ ಏನು ಕೊಡಬೇಕಲ್ಲ ಅವಳು, ಅದು ಮಂಗಳವೀಯೆ ಅಂತ ಕೇಳ್ತಾ ಇರೋದು. ನಾವು ಮಂಗಳ ಅಂದ ತಕ್ಷಣ ನಮಗೆ ನಮ್ಮ ಸಂಸಾರದಲ್ಲಿ ಉಂಟಾಗೋ ಎಲ್ಲ ಮಂಗಳವನ್ನು, ಮಾಂಗಲ್ಯವನ್ನು ಮಾತ್ರ ಚಿಂತನೆ ಮಾಡಿಬಿಡ್ತೀವಿ, ಸಮೃದ್ಧಿಯನ್ನು ಮಾತ್ರ ಚಿಂತನೆ ಮಾಡ್ತೀವಿ. ಮಾಂಗಲ್ಯ ಅಂದರೆ ಅಷ್ಟೇ ಅಲ್ಲ, ಅವಳ ವ್ಯಾಪ್ತತ್ವ, ಭಗವಂತನ ಕಾರ್ಯವೈಶಿಷ್ಟ್ಯವನ್ನು ತಿಳ್ಕೊಳ್ಳೋ ಒಂದು ಮಹಾಭಾಗ್ಯವನ್ನು ಅವಳು ನಮಗೆ ಕೊಡಬೇಕು. ಅದಕ್ಕೆ ಪೂರಕವಾಗಿ ನಮಗೆ ಸಂಸಾರದಲ್ಲಿ ಮಾಂಗಲ್ಯ ಶಾಂತಿಯನ್ನು ಕೊಡಬೇಕು. ಯಾಕೆ ಅಂದರೆ ಆ ಮೂಲಕವಾದರೂ ನಾವು ನೆಮ್ಮದಿಯಿಂದ ಭಗವಂತನ ಗುಣ ಚಿಂತನೆಯಲ್ಲಿ ತೊಡಗಲಿ ಅಂತ. ಯಾಕೆಂದರೆ ಅವಳೇ ಪ್ರಕೃತಿ ಅಭಿಮಾನಿನಿ, ಅವಳು ಪ್ರೇರಣೆ ಮಾಡಿದ್ರೇ ನಮ್ಮಲ್ಲಿ ಈ ಜ್ಞಾನ ಅನ್ನೋದು ಉದ್ಬೋಧ ಆಗತ್ತೆ. ಹಾಗಾಗಿ ತಂತು ಪಟದಂದದಲ್ಲಿ ವ್ಯಾಪ್ತಳಾಗಿದ್ದಾಳೆ, ಭಗವಂತನ ಸರ್ವ ಜಗದ್ವ್ಯಾಪಾರದಲ್ಲಿ ಅವಳಿದ್ದಾಳೆ. ಇದನ್ನೇ ಅವಳೇ ಹೇಳ್ಕೊಂಡಿದ್ದಾಳೆ ಅಂಬಣಿ ಸೂಕ್ತದಲ್ಲಿ ತನ್ನ ಮಹಿಮೆಯನ್ನು. ಅಹಂ ರುದ್ರೇಭಿರ್ ವಸುಭಿರ್ ಚರಾಮಿ ಅಂತ ಹೇಳ್ಕೊಳ್ತಾ, ಚರಾಮಿ ಅಂದರೆ ಪ್ರತಿ ದೇವತಾ ತತ್ವದಲ್ಲೂ ಪ್ರತಿಯೊಂದು ದೇವತೆಗಳ ಒಳಗೂ ಇದ್ದು ಅವರಲ್ಲಿ ಪ್ರೇರಣೆ ಮಾಡಿ ಅವರ ಮೂಲಕ ಅವರ ಕಾರ್ಯವನ್ನು, ಜಗದ್ವ್ಯಾಪಾರವನ್ನು ಹೇಗೆ ನಾನು ಮಾಡಿಸ್ತೀನಿ, ನನ್ನ ವ್ಯಾಪ್ತಿ ಏನು ಅಂತ ಅವಳೇ ವೇದಗಳ ಮೂಲಕ ನಮಗೆ ಬೇಕಾದ ಹಾಗೆ ವಿಶದವಾಗಿ ತಿಳಿಸ್ಕೊಟ್ಟಿದ್ದಾಳೆ. ಅದರ ಚಿಂತನೆ ನಮಗಾಗಬೇಕು ಇದರಲ್ಲಿ. ಹೀಗೆ ತಂತುಪಟ ಅಂದರೆ ಸುಮ್ಮನೆ ಅಲ್ಲ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಭಗವಂತನ ಜೊತೆ ತನ್ನ ಸೇವೆಯ ರೂಪದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾಳೆ ಲಕ್ಷ್ಮೀದೇವಿ. ಹೀಗೆ ಹರಿಯ ಒಲಿಸೀದಿ, ಈ ರೂಪದಲ್ಲಿ ಭಗವಂತನನ್ನು ಒಲಿಸ್ತಾ ಇದ್ದಾಳೆ ಅವಳು. ಯಾಕೆ ಅಷ್ಟು ಪ್ರಿಯಳು ಭಗವಂತನಿಗೆ ಅಂದರೆ ನಿರಂತರ ಈ ರೀತಿಯಲ್ಲಿ ಭಗವಂತನ ಜೊತೆಗಿದ್ದು ಅವನ ವ್ಯಾಪಾರವನ್ನು ಅವನ ಸೇವಾ ರೂಪವಾಗಿ ಭಾಗ್ಯದ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದು ಒಲಿಸ್ತಾ ಇದ್ದಾಳೆ.
ಅಂದರೆ ಇದು ನಾವು ತಿಳಿದುಕೊಂಡಷ್ಟು ಸಣ್ಣ ಇದಲ್ಲ. ಜಗದ್ ವ್ಯಾಪಾರ ಅಂದರೆ ಅಲ್ಲಿ ಎಲ್ಲವೂ ಆಗತ್ತೆ. ಜಗತ್ ಸೃಷ್ಟಿ ಆಗ್ಬೋದು, ಜಗನ್ ನಿಯಮನ ಆಗ್ಬೋದು, ಜಗತ್ತಿನ ಸ್ಥಿತಿ ಇರ್ಬೋದು, ಜಗದ್ ಲಯ ಇರ್ಬೋದು. ಜೊತೆಗೆ ಜಗತ್ತಿನಲ್ಲಿ ಎಲ್ಲ ಜೀವಿಗಳಲ್ಲಿದ್ದು ಇದನ್ನು ಭೋಗ ಮಾಡಲು ಬೇಕಾದ ಸಾಮರ್ಥ್ಯ ಇರ್ಬೋದು. ಅದನ್ನೇ ಅವಳು ಸೂಚ್ಯವಾಗಿ ಚರಾಮಿ ಅಹಂ ರುದ್ರೇಭಿರ್ ವಸುಭಿರ್ ಚರಾಮಿ ಅಂತ ಹೇಳುವಾಗ ಚರ ಗತಿಭಕ್ಷಣಯೋಹ ಅಂದರೆ ಅದಕ್ಕೆ ಜ್ಞಾನವನ್ನು ಕೊಡೋದಿರ್ಬೋದು ಜೀವಿಗಳಿಗೆ, ಅದನ್ನು ಭೋಗಿಸುವ ಸಾಮರ್ಥ್ಯ ಕೊಡೋದಿರ್ಬೋದು. ಇದೆಲ್ಲದಕ್ಕೂ ಅವಳ ಇದೆಲ್ಲವನ್ನು ಅವಳೇ ನಿಯಮನ ಮಾಡ್ತಾ ಇದ್ದಾಳೆ. ಹೀಗೆ ಅವಳ ವ್ಯಾಪಾರ ಅನ್ನೋದು ಅನಂತವಾಗಿ ವ್ಯಾಪ್ತವಾಗಿದೆ. ಈ ಎಲ್ಲ ಚಿಂತನೆಯು ನಮಗೆ ಬರಲಿ ಅಂತ ದಾಸರಾಯರು ಹೀಗೆ ತಂತು ಪಟದಂತೆ ಹಾಸು ಹೊಕ್ಕಾಗಿ ಭಗವಂತನ ಜೊತೆ ಎಲ್ಲ ಕಡೆಗೂ ಅವಳು ಸೇರಿಕೊಂಡು ಈ ವ್ಯಾಪಾರವನ್ನು ನಡೆಸ್ತಾ ಇದ್ದಾಳೆ. ಅದು ಕೂಡ ಹರಿಯ ಸೇವಾರೂಪವಾಗಿ. ಹಾಗಾಗಿ ಹರಿಯ ಒಲಿಸಿದಿ ಅಂದರೆ ಇಷ್ಟೆಲ್ಲ ಮಾಡಿ ಭಗವಂತನ ಪ್ರೀತಿಗೆ ಪಾತ್ರಳಾದವಳು ಅವಳು. ಅಂತಹ ಜಗದ ಮಂಗಳದೇವಿ. ಹಾಗಾಗಿ ಅವಳು ಮಂಗಳದೇವಿ. ಅವಳೊಬ್ಬಳೇ ಅದಕ್ಕೆ ಸಾಕ್ಷಾತ್ ಮಂಗಳ ಸ್ವರೂಪಳು. ಇನ್ಯಾರಿಗೂ ಆ ಮಾಂಗಲ್ಯ, ಅಂತಹ ಭಾಗ್ಯ, ಅಂತಹ ಭಗವಂತನ ಸೇವಾ ಮಾಡೋ ಭಾಗ್ಯ ಅನ್ನೋದು ಇನ್ನೊಂದು ವ್ಯಕ್ತಿಗೆ ಈ ಪ್ರಪಂಚದಲ್ಲಿ ಇಲ್ಲ. ಹಾಗಾಗಿ ಅವಳು ಮಂಗಳದೇವಿ. ಅಂತಹವಳು ನೀನು ನಮಗೆ ದಯ ಮಾಡು. ದಯವಾಗಿ ಅಂದ್ರೇನು? ಇದರ ವ್ಯಾಪಾರವನ್ನು ಯಥಾಯೋಗ್ಯವಾಗಿ ನಮಗೆ ಚಿಂತನೆ ಮಾಡೋ ಒಂದು ಸಾಮರ್ಥ್ಯವನ್ನು ನಮಗೆ ಕೊಡು ಅಂತ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈಶಕೋಟಿ ಪ್ರವಿಷ್ಟೆ ಈಶ ಭಿನ್ನಳೆ ಸರ್ವದೋಷವರ್ಜಿತಳೆ ವರದೇಶೆ ವರದೇಶೆ ಪತಿಯೊಡನೆ ವಾಸವಾಗಿನ್ನ ಮನದಲ್ಲಿ. ಎಂತಹ ಸಾಮರ್ಥ್ಯ ಸ್ವರೂಪಳಿಯವಳು. ಈಶಕೋಟಿ ಪ್ರವಿಷ್ಟೆ, ಜಗತ್ತನ್ನು ಇಡೀ ಎರಡು ವಿಭಾಗ ಮಾಡಿದರೆ ನಾವು ಭಗವಂತ ಮತ್ತು ಚೇತನ ಪ್ರಪಂಚ, ಇನ್ನು ಅಚೇತನ ಪ್ರಪಂಚ, ಹೀಗೆ ಒಂದು ಮೂರು ಭಾಗ ಮಾಡಿದರೆ ಅಚೇತನವನ್ನು ಬಿಟ್ಟರೆ ಚೇತನ ಪ್ರಪಂಚದಲ್ಲಿ ಮತ್ತೆ ಒಂದು ಒಂದು ಭಗವಂತನೇ, ಇನ್ನೊಂದು ಬ್ರಹ್ಮಾದಿ ತೃಣಾಂತ ಎಲ್ಲ ಜೀವರು. ಆದರೆ ಲಕ್ಷ್ಮೀದೇವಿಯ ಹಿರಿಮೆ ಏನು ಅಂದರೆ ಅವಳು ಈಶಕೋಟಿ ಪ್ರವಿಷ್ಟೆ. ಅವಳೆಲ್ಲಿ ನಿಲ್ತಾಳೆ ಹಾಗಾದರೆ ಅಂದರೆ ದೇವರ ಒಂದು ಗಣದಲ್ಲಿ ಅವಳು ನಿಂತ್ಕೋತಾಳೆ ಹೊರತು ಜೀವಗಣದಲ್ಲಿ ಅವಳು ನಿಲ್ಲೋದಿಲ್ಲ. ಯಾಕೆ? ಅವಳು ಸಮನ. ಅವಳು ಏನಂದರೆ ಭಗವಂತನಿಗೆ ಸಮಾಸಮಳು. ದೇಶತಃ ಭಗವಂತನ ಸಮಳು ಅಂದರೆ ಭಗವಂತ ಎಲ್ಲೆಲ್ಲಿದ್ದಾನೆ ಅಲ್ಲೆಲ್ಲ ಲಕ್ಷ್ಮಿ ಇದ್ದೇ ಇದ್ದಾಳೆ. ದೇಶದಲ್ಲಿ ಅವನಿಗೆ ಸಮನಾಗಿದ್ದಾಳೆ. ಕಾಲತಃ ಬ ಎಲ್ಲ ಕಾಲದಲ್ಲೂ ಭಗವಂತನೊಡಗೂಡಿ ಇದ್ದಾಳೆ. ಅದನ್ನೇ ಹಿಂದಿನ ಎರಡು ಪದ್ ಪದ್ಯದಲ್ಲಿ ದಾಸರಾಯರು ತೋರಿಸಿದ್ರು. ಪ್ರಳಯ ಕಾಲದಲ್ಲಿ, ಸೃಷ್ಟಿ ಕಾಲದಲ್ಲಿ, ನಿಯಮನ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಭಗವಂತನ ಜೊತೆಗಿದ್ದು ವ್ಯಾಪಾರ ಮಾಡ್ತಾ ಇದ್ದಾಳೆ. ಹಾಗಾಗಿ ಕಾಲದಲ್ಲೂ ಅವಳು ಸಮಳು. ಗುಣತಃ ಮಾತ್ರ ಭಗವಂತನಿಗಿಂತ ಅವರಳು. ಇಂಥ ಒಂದು ಮಹಾ ಸೌಭಾಗ್ಯ. ಅದಕ್ಕೆ ಅವಳನ್ನು ಅಕ್ಷರ ಪುರುಷಳು ಅಂತ ಕರೆದಿದ್ದಾರೆ. ಅವಳು ಈ ಬ್ರಹ್ಮಾದಿ ಜೀವರಂತೆ ಒಂದು ಲಿಂಗ ಶರೀರದ ಒಂದು ವಾಸನ ಅನ್ನೋದೇ ಅವಳಿಗಿಲ್ಲ. ಲಿಂಗದೇಹವ ಸ್ವರೂಪವಾದ ಜೀವವೇ ಅವಳದಲ್ಲ. ಸಾಧನೆ ಮಾಡಿ ಅದನ್ನು ಕಳ್ಕೊಳ್ಳುವಂಥ ಒಂದು ದಶೆ ಅವಳಿಗಿಲ್ಲ. ಅವಳ ದೇಹವೇ ಸ್ವರೂಪಾನಂದದಿಂದ ಕೂಡಿರುವಂಥದ್ದು. ಅಂತಹ ವಿಶಿಷ್ಟವಾದ ಒಂದು ತತ್ವ ಲಕ್ಷ್ಮೀ ತತ್ವ. ಅವಳು ಅದಕ್ಕೆ ಅವಳನ್ನು ಈಶಕೋಟಿ ಪ್ರವಿಷ್ಟೆ ಅಂತ ಸ್ತೋತ್ರ ಮಾಡ್ತಾರೆ. ಭಗವಂತನಂತೆಯೇ ಅವಳು ಗುಣದಿಂದ ಮಾತ್ರ ಅವರಳು ಅಂತ ಬಿಟ್ಟರೆ ಇನ್ನೆಲ್ಲ ರೀತಿಯಲ್ಲೂ ಭಗವದ್ ವ್ಯಾಪಾರದಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವವಳು. ಆದರೆ ಈಶ ಭಿನ್ನಳೆ, ಆದರೆ ಭಗವಂತನೇ ಅಲ್ಲ ಸಾಕ್ಷಾತ್. ಯಾಕೆ ಅಂದರೆ ಗುಣದಲ್ಲಿ ಅವನಿಗಿಂತ ಅವರಳು, ನಾನು ಅವನ ದಾಸಿ ಅನ್ನುವ ಭಾವದಿಂದ ನಿರಂತರ ಭಗವತ್ ಸೇವಾರೂಪವಾಗಿ ಎಲ್ಲ ಕೆಲಸವನ್ನು ಮಾಡ್ತಿರೋದ್ರಿಂದ ಈಶ ಭಿನ್ನಳು. ಅದಕ್ಕೆ ಅವಳು ಈ ಎರಡು ಗಣಕ್ಕಿಂತ ವಿಭಿನ್ನವಾಗಿ ಮಧ್ಯದಲ್ಲಿ ನಿಲ್ಲುವಂಥ ಮಹಾಸ್ವರೂಪವುಳ್ಳವಳು. ಸರ್ವ ದೋಷವರ್ಜಿತಳೆ, ಆದ್ದರಿಂದನೇ ಅವಳಿಗೆ ಯಾವ ದೋಷಗಳು ಇಲ್ಲ. ದೋಷ ಉಂಟಾಗದೆ ಈ ಲಿಂಗದೇಹದ ಒಂದು ಸಂಬಂಧದಿಂದಾಗಿ ನಮ್ಮ ದೋಷಗಳೆಲ್ಲ, ನಮ್ಮ ಕರ್ಮಗಳು ಇದೆಲ್ಲ ಇರೋದು, ದೋಷಗಳೆಲ್ಲ ಆವರಕ ಆಗಿರೋದೇ ಅದರಿಂದ. ಆ ಲಿಂಗ ಶರೀರದ ಒಂದು ಸಂಬಂಧವೇ ಇಲ್ಲದೆ ಇರೋ ನಿತ್ಯದಲ್ಲಿ ಸ್ವರೂಪಾನಂದವನ್ನು ಅನುಭವಿಸ್ತಾ ಇರೋ ಉತ್ತಮ ಜೀವಳಾದ್ರಿಂದ ದೋಷವರ್ಜಿತಳು. ವರದೇಶ, ಇಂತಹವಳು ವರಪ್ರದಳು. ಇವಳಿಗೆ ಇನ್ನೊಬ್ಬರಿಗೆ ವರ ಕೊಡುವ ಸಾಮರ್ಥ್ಯ ಹಾಗಾಗಿ ಸಹಜವಾಗಿ ಇದೆ. ಆದ್ದರಿಂದ ವರದೇಶ, ವರ ಕೊಡುವವರಲ್ಲೆಲ್ಲ ಶ್ರೇಷ್ಠಳವಳು. ಪತಿಯೊಡನೆ ವಾಸವಾಗಿದ್ದ ಮನದಲ್ಲಿ ಇಷ್ಟೆಲ್ಲ ಸಾಮರ್ಥ್ಯ ಇರೋ ನೀನು ನನ್ನ ಮನಸ್ಸಿನಲ್ಲಿ ನಿನ್ನ ಪತಿಯೊಡನೆ ಅಂದರೆ ಭಗವಂತನೊಡಗೂಡಿ ಬಂದು ಕೂಡು, ನನ್ನ ಮನಸ್ಸನ್ನು ಆ ರೀತಿಯಲ್ಲಿ ಮಾಂಗಲ್ಯದಿಂದ ಕೂಡೋ ಹಾಗೆ, ಶುದ್ಧವಾಗುವ ಹಾಗೆ ಅನುಗ್ರಹ ಮಾಡುವಂಥ ದಾಸರು ಪ್ರಾರ್ಥಿಸ್ತಾರೆ. ಆನಂದಮಯ ಹರಿಗೆ ನಾನಾಭರಣವಾದೆ, ಪಾನೀಯವಾದೆ, ವಟವಾದೆ, ವಟ್ ಪಟವಾದೆ, ಪಂಕಜಾಪಾಣಿ ನೀನೆಮಗೆ ದಯವಾಗೆ. ಇಂತಹ ಭಗವಂತನಿಗೆ ಎಲ್ಲ ರೂಪದಲ್ಲಿ ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಗಳು ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು ಅಂತ ಹೇಳಿರೋದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಆನಂದಮಯನಾದ ಹರಿಗೆ ಅಂದರೆ ಬ ಲಕ್ಷ್ಮೀದೇವಿಯ ಸೇವೆಯಿಂದ ಭಗವಂತ ಆನಂದವನ್ನು ಹೊಂದಬೇಕಾಗಿಲ್ಲ, ಅವನೇ ಸ್ವತಃ ಆನಂದ ಸ್ವರೂಪ. ಆದರೂ ಕೂಡ ಅವನ ಸೇವೆಯಿಂದ ತಾನು ಆನಂದವನ್ನು ಪಡ್ತಾಳಾದ್ರಿಂದ ಅವಳೇ ಆಭರಣಗಳಾಗಿ, ಅವಳೇ ಪಾನೀಯವಾಗಿ, ಅವನಿಗೆ ಆಹಾರಾದಿ ಸೇವ ರೂಪವಾಗಿ, ಪಟವಾಗಿ ಅಂದರೆ ವಸ್ತ್ರವಾಗಿ, ಹೀಗೆ ಎಲ್ಲ ರೂಪಗಳಲ್ಲೂ ತಾನೇ ತನ್ನನ್ನು ಭಗವಂತನ ಸೇವೆಗೆ ಅರ್ಪಿಸಿಕೊಂಡಿದ್ದಾಳೆ. ಪಂಕಜ ಪಾಣಿ ನೀನೆಮಗೆ ದಯವಾಗೆ. ಹೀಗೆ ಕಮಲವನ್ನು ಧರಿಸಿರುವ ಸುಂದರ ರೂಪವನ್ನು ಹೊಂದಿರುವ ಲಕ್ಷ್ಮೀದೇವಿಯೇ ನೀ ನಮ್ಮನ್ನು ಅನುಗ್ರಹಿಸು ಅಂತರ ಅಂತ ದಾಸರ ಪ್ರಾರ್ಥನೆ.
ಮಹದಾದಿ ತತ್ವಗಳ ಧರಿಸಿ ನಿನ್ನುದರದೊಳು ದ್ರುಹಿಣಾಂಡ ಪಡೆದೆ ಪತಿಯಿಂದ ಪತಿಯಿಂದ ಶ್ರೀಲಕ್ಷ್ಮಿ ಮಹಾಮಹಿಮಳೆ ಯಮಗೆ ದಯವಾಗೆ. ಮಹದಾದಿ ತತ್ವಗಳ ಧರಿಸಿ ನಿನ್ನುದರದೊಳು ದ್ರುಹಿಣಾಂಡ ಪಡೆದೆ ಪತಿಯಿಂದ. ಮಹತ್ತತ್ವ ಅಂದರೆ ಇನ್ನೇನಲ್ಲ, ಬ್ರಹ್ಮದೇವರ ದೇಹ ಅಂತ ನಾವು ಚಿಂತನೆ ಮಾಡ್ಬೋದು. ಯಾವುದು ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸತ್ತೋ ಅಂತಹ ಜಗತ್ತಿನ ಸೃಷ್ಟಿಗೆ ಕಾರಣೀಭೂತವಾದ ತತ್ವವೇ ಮಹತ್ತತ್ವ. ಇಂಥ ಮಹದಾದಿ ಅಂದರೆ ಮಹತ್ತತ್ವದಿಂದ ಮೊದಲ್ಗೊಂಡು ಮಹಮಹತ್ತತ್ವ, ಅಹಂಕಾರ ತತ್ವ ಅಂದರೆ ಎಲ್ಲೆಲ್ಲಿ ಈ ತತ್ವಗಳು ಹೇಳ್ತೀವೋ ಅಲ್ಲೆಲ್ಲ ಅದರ ಅಭಿಮಾನಿ, ತದಭಿಮಾನಿ ದೇವತೆಗಳು, ಇವರೆಲ್ಲರನ್ನೂ ನಿನ್ನ ಉದರದಲ್ಲಿ ಇಟ್ಕೊಂಡಿದೀಯಂದ್ರೇನು, ನೀನೇ ಸೃಷ್ಟಿ ಮಾಡ್ತಿ. ಅಹಂ ಇದನ್ನೇ ಮತ್ತೆ ಅಂಭರಣಿ ಸೂಕ್ತದಲ್ಲಿ ಹೇಳ್ಕೊಳ್ತಾಳೆ, ಅಹಂ ಸುಷುವೆ ಪಿತರಮಸ್ಯ ಮೂರ್ಧ್ನಿ, ಅಹಂ ಸುವೇ ಪಿತರಮಸ್ಯ ಮೂರ್ಧ್ನಿ ಅಂತ ತನ್ನನ್ನು ತಾನು ಹೇಳ್ಕೊಳ್ತಾ, ನಾನೇ ಬ್ರಹ್ಮನನ್ನ, ನಾನೇ ರುದ್ರನನ್ನ, ನಾನೇ ಇಂದ್ರಾದಿ ದೇವತೆಗಳನ್ನ, ಎಲ್ಲರನ್ನ ನಾನೇ ಸೃಷ್ಟಿ ಮಾಡ್ತೀನಿ ಅಂತ ತನ್ನ ಮಹಾತ್ಮೆಯನ್ನ ಹೇಳ್ಕೊಳ್ತಾ ಇದ್ದಾಳೆ ಲಕ್ಷ್ಮೀದೇವಿ. ಹೀಗೆ ಎಲ್ಲವನ್ನ ನಿನ್ನ ಉದರದೊಳು ದ್ರುಹಿಣಾಂಡ ಪಡೆದೆ ಪತಿಯಿಂದ, ಅಂದರೆ ಭಗವಂತನಿಂದ ಪ್ರೇರಿತಳಾಗಿ ಬ್ರಹ್ಮಾಂಡವನ್ನು ಕೂಡ ಒಂದು ವಿಧದ ಸೃಷ್ಟಿಯಲ್ಲಿ ನೀನೇ ಸೃಷ್ಟಿ ಮಾಡ್ತಿ, ನೀನೇ ಸೃಷ್ಟಿಗೆ ಕಾರಣಳು. ಪ್ರಕೃತಿಯನ್ನೇ ಉಪಾದಾನ ಕಾರಣವನ್ನಾಗಿ ಮಾಡಿಕೊಂಡೇ ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಯದ್ಯಪಿ ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ, ದೇವರು ತಾನು ತನ್ನ ಇಚ್ಛೆಯಿಂದಲೇ ಜಗತ್ತನ್ನು ಸೃಷ್ಟಿ ಮಾಡಬಹುದು. ಹಾಗಲ್ಲ, ಪ್ರಕೃತಿಯನ್ನು ಒಡಗೂಡಿ ಚಿತ್ಪ್ರಕೃತಿಯ ಅಭಿಮಾನಿಯಾದ ಲಕ್ಷ್ಮೀದೇವಿಯನ್ನು ಕೂಡಿಕೊಂಡು ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಇವಳು ಸೃಷ್ಟಿಗೆ ಪ್ರಧಾನ ಕಾರಣಭೂತಳು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮಹಾ ಹಾಗಾಗಿ ಮಹದಾದಿ ತತ್ವಗಳ ಧರಿಸಿ, ಅಲ್ಲಿ ತತ್ವಗಳು ಅಂದ ತಕ್ಷಣ ತತ್ವಗಳು ತದಭಿಮಾನಿಗಳು, ಅವರ ಕಾರ್ಯ ಎಲ್ಲದೂ ನನ್ನ ಅಧೀನ ಅನ್ನೋ ಚಿಂತನೆಯನ್ನು ನಾವಿಲ್ಲಿ ಮಾಡಬೇಕು. ಪತಿಯಿಂದ ಶ್ರೀಲಕ್ಷ್ಮಿ ಮಹಾಮಹಿಮಳೆ ಯಮಗೆ ದಯವಾಗೆ, ಇಂತಹ ಪತಿಯಿಂದ ಆಜ್ಞಪ್ತಳಾಗಿ ಈ ಜಗತ್ ಸೃಷ್ಟಿಯಲ್ಲಿ ತನ್ನನ್ನು ತೊಡಗ ತೊಡಗಿಸಿಕೊಂಡಿರುವವಳೇ ನೀನು ಲಕ್ಷ್ಮೀದೇವಿ ಮಹಾಮಹಿಮಳೆ. ಇಂಥ ಅಸಾಧಾರಣವಾದ ಮಹಿ ಮಹಿಮೆಯನ್ನು ಹೊಂದಿರುವ ನೀನು ನಮ್ಮೆಲ್ಲ ದಯ ಮಾಡು. ಯಾಕಿಷ್ಟೆಲ್ಲ ಗುಣಚಿಂತನೆ ಮಾಡಬೇಕು ಅಂದರೆ ಇಂತಹ ಮಾಹಾತ್ಮ್ಯ ಜ್ಞಾನಪೂರ್ವಕವಾದ ಸ್ತುತಿಯಿಂದ ಲಕ್ಷ್ಮೀದೇವಿ ನಮಗೆ ನಿಯವ ನಿಯತವಾದ ಜ್ಞಾನವನ್ನು ಕೊಟ್ಟು ಒಳ್ಳೆಯ ಸೌಭಾಗ್ಯವನ್ನು ಕೊಟ್ಟು ರಕ್ಷಣೆ ಮಾಡಲಿ ಅಂತ ಅವಳ ಗುಣಚಿಂತನೆಯನ್ನು ದಾಸರು ಇಲ್ಲಿ ನಮಗೆ ಮಾಡಿಸ್ತಾ ಇದ್ದಾರೆ. ಆವ ಬ್ರಹ್ಮ ಭವಾದಿ ದೇವ ದೇವರೆಲ್ಲರೂ ತವ ಕೃಪಾವಲೋಕನದಿ ಕೃತಕೃತ್ಯ ಕೃತಕೃತ್ಯರಾಗಿಹರು ದೇವಿನ ಬಯಸುವುದು ಅರಿದಲ್ಲ.
ಇನ್ನು ನೀನು ಬ್ರಹ್ಮಾದಿ ದೇವತೆಗಳಿಗೆ ಎಲ್ಲವನ್ನು ಕೊಡುವ ಸಾಮರ್ಥ್ಯ ಹೊಂದಿರೋವಳು, ಇನ್ನು ನಾನು ಬಯಸೋ ಒಂದು ಅಲ್ಪ ಸೌಭಾಗ್ಯವನ್ನು ನೀನು ಕೊಡದೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಸೂಚನೆಯನ್ನು ಇಲ್ಲಿ ದಾಸರು ಕೊಡ್ತಾರೆ. ಬರೀ ಬ್ರಹ್ಮಾದಿ ದೇವತೆಗಳ ಸೃಷ್ಟಿ ಮಾತ್ರವಲ್ಲ, ಬರೀ ಅದನ್ನೇ ಅವಳು ಮತ್ತೆ ಹೇಳ್ಕೊಳ್ತಾಳೆ. ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ ಅಂತ ನಾನು ಯಾರನ್ನ ಬಯಸ್ತೀಯೋ ಅವರನ್ನು ಆ ಪಟ್ಟದಲ್ಲಿ ಕೂರಿಸಬಲ್ಲೆ. ಇದನ್ನೇ ಆಚಾರ್ಯರು ಕೂಡ ಬ್ರಹ್ಮೇಶ ಶಕ್ರ ಸುರವ ವರ್ಯ ಶಶಾಂಕ ಪೂರ್ವ ಗೀರ್ವಾಣ ಸಂತತಿರಿಯಂ ಯದ ಪಾಂಗಲೇಶುಂ ಶ್ರೀಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ ಅಂತ ದ್ವಾದಶೋತ್ಸವದಲ್ಲಿ ಶ್ರೀಸ್ತುತಿಯಲ್ಲಿ ಚಿಂತನೆ ಮಾಡಿದ್ದಾರೆ. ಶ್ರೀಸ್ತುತಿಯಲ್ಲಿ ಈ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಎಲ್ಲರನ್ನೂ ಬರೀ ಸೃಷ್ಟಿ ಮಾಡೋದೊಂದೇ ಅಲ್ಲ, ಅವರೆಲ್ಲರನ್ನೂ ಆ ಪದವಿಯಲ್ಲಿ ಕೂಡಿಸಿ ಅವರ ಮೂಲಕ ಏನೇನು ಕಾರ್ಯಗಳನ್ನು ಜಗದ್ವ್ಯಾಪಾರವನ್ನು ಮಾಡಿಸ್ಬೇಕು, ಆಮೇಲೆ ಆ ಜೀವಿಗಳ ಸಾಧನವನ್ನು ಮಾಡಿಸ್ಬೇಕು, ಅವೆಲ್ಲವನ್ನು ನಾನು ಮಾಡಿಸ್ತೇನೆ. ಹಾಗಾಗಿ ಅವರೆಲ್ಲರೂ ನನ್ನಿಂದ ಕೃತಕೃತ್ಯರು, ಎಲ್ಲರೂ ಕೂಡ ನನ್ನನ್ನು ಸೇವಿದೆ ಮಾಡುತ್ತಾರೆ, ನನ್ನನ್ನು ಸೇವಿಸಿ ಅವರು ಆ ಪಟ್ಟವನ್ನು ಪಡ್ಕೊಂಡಿದ್ದಾರೆ ಅನ್ನೋದನ್ನು ತಾನೇ ಸೂಕ್ತಾದಿಗಳಲ್ಲಿ, ಅಂಬರಣೀಯ ಸೂಕ್ತ ಮುಂತಾದ ಕಡೆ ಲಕ್ಷ್ಮೀದೇವಿ ಹೇಳಿಕೊಂಡಿದ್ದಾಳೆ. ಹೀಗೆ ಎಲ್ಲ ದೇವಾದಿ ದೇವತೆಗಳು ಕೂಡ ಅವಳಿಂದ ಉಪಕೃತರೋ ಅಂತಹ ದೇವಿ ನಾ ಬಯಸುವುದು ಅರಿದಲ್ಲ. ಅಂತಹ ಸಾಮರ್ಥ್ಯವುಳ್ಳ ನಿನಗೆ, ಅಂತಹ ಜೀವಿಗಳನ್ನೇ ಉದ್ಧಾರ ಮಾಡ್ತಿರುವ ನಿನಗೆ ನನ್ನಂಥ ಅಲ್ಪ ಜೀವನನ್ನ ಪ್ರಾರ್ಥನೆ ಏನೂ ಒಂದು ದೊಡ್ಡ ವಿಷಯವಲ್ಲ. ಹಾಗಾಗಿ ದಯಮಾಡಿ ನನಗೇನು ಯೋಗ್ಯತೆ ಇದೆಯೋ ಆ ಯೋಗ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಬೇಕಾದ ಸಾಮರ್ಥ್ಯ, ಅದಕ್ಕೆ ಬೇಕಾದ ಜ್ಞಾನ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡುವಂತ ದಾಸರು ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಪಕ್ಷೀಂದ್ರವಾಹನನ ವಕ್ಷಸ್ಥಳ ನಿವಾಸಿ ಅಕ್ಷಯ ಜ್ಞಾನಿ ಸುಖಪೂರ್ಣೆ ಸುಖಪೂರ್ಣೆ ಕಮಲದಳಾಯತಾಕ್ಷಿ ನೋಡು ದಯದಿಂದ. ಇಂತಹ ಲಕ್ಷ್ಮೀದೇವಿ ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರಳು. ಹಾಗಾಗಿ ಅವಳ ಸ್ಥಳ ಎಂದು ಅಂದರೆ ಏನು ಅಂದರೆ ಶ್ರೀವತ್ಸವಕ್ಷಾಹ ಅಂತ ಭಗವಂತನನ್ನು ಸ್ತೋತ್ರ ಮಾಡ್ತೀವಲ್ಲ, ಹಾಗೆ ಭಗವಂತನ ಸಾಕ್ಷಾತ್ ವಕ್ಷಸ್ಥಳದಲ್ಲೇ ತಾನು ವಾಸವಾಗಿರುವಂಥವಳು. ಹಾಗೆ ಗರುಡ ವಾಹನನ ಎದೆಯಲ್ಲಿ ಕುಳಿತಿರುವ ಮಹಾಜ್ಞಾನಿಯೇ ಅಕ್ಷಯ ಜ್ಞಾನಿ ಇವಳು. ಅಂದರೆ ಇವಳ ಜ್ಞಾನಕ್ಕೆ ಯಾವತ್ತೂ ನಾಶವೇ ಇಲ್ಲ. ಯಾಕೆ ಅಂದರೆ ಮೊದಲೇ ಸೂಚನೆ ಮಾಡಿದ್ದೇವೆ, ಅವಳು ಕ್ಷರಳೆ ಅಲ್ಲ. ಅವಳ ಜ್ಞಾನ, ಅವಳ ಮಹಿಮೆ ಅನ್ನೋದು ಎಂದೂ ತಿರೋಧಾನ ಹೊಂದೋದಲ್ಲ. ಅದರಲ್ಲಿ ಯಾವುದೇ ಹಾನಿಗಳಾಗಲಿ, ವೃದ್ಧಿಗಾಯಿತು, ಹ್ರಾಸ ಆಯಿತು ಅನ್ನುವ ಚಿಂತನೆ ಅಲ್ಲ. ಅದಕ್ಕೆ ಅವಳು ಅಕ್ಷರಳು, ಅಕ್ಷರಳು, ಅಕ್ಷರ ಪುರುಷಳು ಅಂತ ಎಲ್ಲ ಕಡೆ ಅವಳನ್ನು ವೇದಾದಿಗಳು ಸ್ತೋತ್ರ ಮಾಡ್ತಾವೆ. ಹಾಗಾಗಿ ಅಕ್ಷಯ ಜ್ಞಾನಿ, ನಿರಂತರವಾದ ಜ್ಞಾನ, ಭಗವಂತನ ವಿಷಯದಲ್ಲಂತೂ ಅನವರತ ಅವನ ಗುಣರೂಪ ಚಿಂತನೆಯಲ್ಲೇ ಮುಳುಗಿರುವ ಮಹಾಜ್ಞಾನಿ ಅವಳು. ಇನ್ನು ಅನಾ ಅನಾಲೋಚನೆಯ ಸರ್ವ ವಿಷಯಕ ಜ್ಞಾನಂ ಅಂತ, ಆಲೋಚನೆಯ ಸರ್ವ ವಿಷಯಕ ಜ್ಞಾನ ಜ್ಞಾನ ಅನ್ನುವಂಥ ಒಂದು ಮಹಾತ್ಮ್ಯ ಪ್ರಾಣದೇವರಿಗಿರೋದಾದರೆ, ಅನಾಲೋಚನೆಯಿಂದಲೇ ಜಗತ್ತಿನ ಎಲ್ಲ ವ್ಯಾಪಾರಗಳನ್ನು ತಿಳ್ಕೊಳ್ಳುವಂಥ ಸಾಮರ್ಥ್ಯ ಲಕ್ಷ್ಮೀದೇವಿದು. ಪ್ರಳಯೇಪಿ ಪ್ರತಿಭಾತ ಪರಾವರರು ಅಂತ ವಾಯುದೇವರಿಗೆ ಹೇಳ್ತಾರೆ. ಅಂದರೆ ಭಗವಂತನ ಉದರದಲ್ಲಿದ್ದರೂ ಅವರಿಗೆ ಜ್ಞಾನ ಇರುತ್ತಂತೆ. ಇನ್ನು ಲಕ್ಷ್ಮೀದೇವಿ ಅಂತೂ ಅಲ್ಲಿ ಎಲ್ಲ ರೂಪಗಳಲ್ಲೂ ಭಗವಂತನ ಸೇವೆ ಮಾಡ್ತಿದ್ದಾಳಾದ್ರಿಂದ ಅಕ್ಷಯ ಜ್ಞಾನಿ, ಅವಳ ನಿರಂತರ ಅವಳಿಗೆ ಜ್ಞಾನದ ಸಂಪರ್ಕ ಅನ್ನೋದಿದೆ. ಹಾಗಾಗೆ ಸುಖಪೂರ್ಣೆ. ಆದ್ದರಿಂದಲೇ ಅವಳಿಗೆ ಸುಖ ಅನ್ನೋದು ಎಂದೂ ಅವಳನ್ನು ಬಿಟ್ಟಿಲ್ಲ. ನಾವೆಲ್ಲ ದುಃಖವನ್ನು ಹೊಂದಿರೋದೇ ನಮ್ಮ ಅಜ್ಞಾನದಿಂದ. ಅಜ್ಞಾನವೇ ನಮಗೆ ದೊಡ್ಡ ಆವರಕ. ಅಂತಹ ಅಜ್ಞಾನದ ಲೇಪವೇ ಇಲ್ಲದ ಅವಳು ಸುಖಪೂರ್ಣೆ. ಸುಖಪೂರ್ಣೆ ಕಮಲ ದಳಾಯತಾಕ್ಷಿ ನೋಡು ದಯದಿಂದ. ಇಂತಹ ಮಹಾ ಮಹಿಮಳಾದ ಲಕ್ಷ್ಮೀದೇವಿಯೇ ಕಮಲದಳಾಯತಾಕ್ಷಿ ಅಂದರೆ ಕಮಲದಂತಹ ಸುಂದರ, ಕಮಲದ ಎಸಳಿನಂತಹ ಅರಳಿದ ಕಣ್ಣು ಉಳ್ಳವಳೆ. ಅಂದ್ರೇನು ಅರಳಿದ ಕಣ್ಣು ಅನ್ನೋದು ಭಗವಂತನ ದೇವತೆಗಳ ಚಿಂತನೆಯಲ್ಲಿ ಪ್ರಮುಖ ಅಂಗ. ಯಾಕೆಂದರೆ ಅರಳಿದ ಕಣ್ಣುಗಳಿಂದ ಅವರು ನಮ್ಮನ್ನು ನೋಡಿದರು ಅಂದರೆ ಅವರ ಕಾರುಣ್ಯಪೂರ್ಣ ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬಿದ್ದಿದೆ ಅನ್ನೋ ಚಿಂತನೆ. ಹಾಗೆ ಕರುಣಾಪೂರ್ಣರಾಗಿ ಅವರು ನಮ್ಮನ್ನು ನೋಡಿದರು, ಪರಿಗಣಿಸಿದರು ಅಂದರೆ ನಾವು ಉದ್ಧಾರಕ್ಕೆ ನಮ್ಮ ದಾರಿ ತೆರೆದಿದೆ ಅಂತ ಚಿಂತನೆ. ಹಾಗಾಗಿ ಕಮಲದಳಾಯತಾಕ್ಷಿ ನೋಡು ದಯದಿಂದ ನಮ್ಮನ್ನು ಅಂತಹ ಕಾರುಣ್ಯಪೂರ್ಣ ದೃಷ್ಟಿಯಿಂದ ನೋಡು, ನಮ್ಮನ್ನು ರಕ್ಷಣೆ ಮಾಡು ಅಂತ ದಾಸರು ಪ್ರಾರ್ಥನೆ ಮಾಡ್ತಾರೆ. ಹಲವು ಮಾತೇಕೆ ಶ್ರೀಲಲನೆ ಜಗನ್ನಾಥ ವಿಠಲನಿಂದ ಕೂಡಿ ಮನದಲ್ಲಿ ಮನದಲ್ಲಿ ವಾಸವಾಗ್ ಹಲವು ಕಾಲದಲ್ಲಿ ಅವಿಯೋಗಿ. ಹೀಗೆ ನಿನ್ನ ಗುಣಗಳನ್ನು ಬಣ್ಣಿಸು ನಾ ಸಮರ್ಥನೆ ಅನ್ನೋಗೆ ಅವಳ ಜ್ಞ ಅವಳ ಒಂದು ಸಾಮರ್ಥ್ಯ ಅನ್ನೋದು ವಿವರಣಾತೀತ. ಹಾಗಾಗಿ ಎಷ್ಟಂತ ನಿನ್ನನ್ನು ಬಣ್ಣಿಸ್ಲಮ್ಮ, ನಿನ್ನ ಗುಣಗಳನ್ನು ವರ್ಣಿಸೋ ಶಕ್ತಿ ನಮಗಿಲ್ಲ. ಹಾಗಾಗಿ ಇನ್ನೆಷ್ಟು ವಿವರಣೆ ಮಾಡೋಣ. ಶ್ರೀಲಲನೆ ಲಕ್ಷ್ಮೀದೇವಿಯೇ ಜಗನ್ನಾಥ ವಿಠಲನ ಕೂಡಿ ಮನದಲ್ಲಿ ನನಗೇನಾಗಬೇಕಾಗಿರೋದು ಅಂದರೆ ದಯಮಾಡಿ ನಿನ್ನ ಪತಿಯೊಡನೆ ನನ್ನ ಮನಸ್ಸಿನಲ್ಲಿ ಬಂದು ಕೂಡು, ಮನದಲ್ಲಿ ವಾಸವಾಗಿ ಹಲವು ಕಾಲದಲ್ಲಿ ಅವಿಯೋಗಿ. ಯಾಕೆಂದರೆ ನೀನು ನಿತ್ಯಾವಿಯೋಗಿನಿ, ನಿತ್ಯ ಮುಕ್ತಳೆ ಅಂತ ಇವರೇ ಪ್ರಾರ್ಥನೆ ಮಾಡಿದ್ದಾರೆ ಕಕ್ಷಾ ತಾರತಮ್ಯದಲ್ಲಿ. ನಿತ್ಯ ಮುಕ್ತಳೆ, ನಿರ್ವಿಕಾರಳೆ, ನಿತ್ಯ ಸುಖ ಸಂಪೂರ್ಣೆ, ನಿತ್ಯಾನಿತ್ಯ ಜಗದಾಧಾರೆ, ಮುಕ್ತಾಮುಕ್ತ ಗಣವಿನುತೆ, ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೆ ತ್ರಿಜಗನ್ಮಾತೆ ಅಂತ ಅವರು ಪ್ರಾರ್ಥಿಸಿದಾಗೆ ನೀನು ಭಗವಂತನಿಂದ ಯಾವಾಗಲೂ ಕೂಡ ವಿಯೋಗವನ್ನು ಹೊಂದುವವಳಲ್ಲ, ಅವಿಯೋಗಿನಿ, ನಿತ್ಯಾವಿಯೋಗಿನಿ, ಸದಾಕಾಲ ಭಗವಂತನ ಒಟ್ಟಿಗೆ ಇರುವವಳು ನೀನು. ಅಂತಹವಳು ನನ್ನ ಮನಸ್ಸಿನಲ್ಲಿ ಭಗವಂತನೊಡಗೂಡಿ ಬಂದು ಕೂಡು ಅಂದ್ರೇನು, ನನ್ನ ಮನಸ್ಸಿನ ಚಿಂತನೆಗೆ ವಿಷಯವಾಗು, ಭಗವಂತನ ಗುಣಚಿಂತನೆಯಲ್ಲಿ ನನ್ನನ್ನು ತೊಡಗಿಸು ಅಂತ ಪ್ರಾರ್ಥನೆ ಮಾಡ್ತಾ ಈ ಸ್ತೋತ್ರವನ್ನು ದಾಸರಾಯರು ಲಕ್ಷ್ಮೀದೇವಿಯ ಅಂತರ್ಗತ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.